ರೆಂಬೆ ಕೊಂಬೆಯ ಮ್ಯಾಲ ಗೂಡ ಕಟ್ಟಿದವ ರೆಕ್ಕಿ ಬಲಿತ ಹಕ್ಕಿ, ಆ ಗೂಡಿನ್ಯಾಗ ಮಲಗ್ಯಾವ ಮರಿ ಹಕ್ಕಿ. ಆಹಾ, ರೆಂಬೆ ಕೊಂಬೆಯ ಮ್ಯಾಲ ಗೂಡ ಕಟ್ಟಿದವ ರೆಕ್ಕಿ ಬಲಿತ ಹಕ್ಕಿ, ಆ ಗೂಡಿನ್ಯಾಗ ಮಲಗ್ಯಾವ ಮರಿ ಹಕ್ಕಿ. ದೂರ ದೇಶದ, ಓ ದೂರ ದೇಶದ ವಲಸಿಗ ಹಕ್ಕಿಗೂ ಐತಿ ಜಾಗ ಒಳಗ, ಓ ಬನ್ನಿರಿ ನೀವು ನಮ್ಮ ಬಳಗ. ಹಳೆಯ ಬಾವಿಯ ತಳದ ನೀರಿನಾಗ ಹಸುರು ಚಿಗುರುತ್ತಾವ, ಬೇರಿಗೆ ಮೊಳಕೆ ಒಡೆಯತಾವ. ಹಳೆಯ ಬಾವಿಯ ತಳದ ನೀರಿನಾಗ ಹಸುರು ಚಿಗುರುತ್ತಾವ, ಬೇರಿಗೆ ಮೊಳಕೆ ಒಡೆಯತಾವ. ಭೂತ ಬೇತಾಳ, ಓ ಭೂತ ಬೇತಾಳ ಜೋತ ಬಾವಲಿ ಮ್ಯಾಲ ಕೂಗುತ್ತಾವ, ಮರದ್ಯಾಗ ಕರಗ ಕುಣಿಯತಾವ. ಮರದ ಎಲೆ ನೆರಳು ಮನೆಯ ಗೋಡೆ ಮ್ಯಾಲ ಆಡತಾವ ಆಟ, ಮರದ ಎಲೆ ನೆರಳು ಮನೆಯ ಗೋಡೆ ಮ್ಯಾಲ ಆಡತಾವ ಆಟ, ಮೂಡ್ಯವ ತೊಗಲ ಗೊಂಬೆಯಾಟ. ಕರುಳ ಬಳ್ಳಿಯ, ಓ ಕರುಳ ಬಳ್ಳಿಯ ಕತೆಯ ಹೇಳುತ್ತವ ನೋಡ್ರಿ ಶಾಂತ ಚಿತ್ತ, ನಾವು ನೀವು ಅದರ ಭಾಗ ಮಾತ್ರ.